ಹಾಯ್ ಕರ್ನಾಟಕ ಜನತೆಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಅಣ್ಣನ ಜಮೀನಿನಲ್ಲಿ ಅಡಿಕೆ ಗಿಡ ಇಟ್ಟಿದ್ರಲ್ಲ, ಅದು ಒಂಬಾಳೆ ಕಾಣಿಸ್ಕೊಂಡಿತ್ತಂತೆ ನಮ್ಮ ಅಣ್ಣನ ಮಗುಗೆ. ಆ ಒಂಬಾಳೆ ಕಾಣಿಸ್ಕೊಂಡ ಕ್ಷಣ ಸೋಮವಾರ ಬೇರೆ ಒಳ್ಳೆ ಟೈಮ್ ಸ್ನೇಹಿತರೆ. ಆದ ಕಾರಣ ರೈತರು ನಮ್ಮ ಶ್ರಮಕ್ಕೆ, ನಮ್ಮ ಇದಕ್ಕೆ ಪ್ರತಿಫಲವಾಗಿ ನಮ್ಮ ಗಿಡ ಒಂಬಳೆ ಹೊಡೆದಿದೆ ಅಂತಂದು ಆ ಖುಷಿಗೆ ಮನೆಯವರೆಲ್ಲ ಸೇರಿಕೊಂಡು ನೋಡಿ ಸ್ನೇಹಿತರೆ, ಹಬ್ಬದ ಅಡುಗೆ ಮಾಡ್ಕೊಂಬಂದು ಆ ಅಡಿಕೆ ಗಿಡ ಏನು ಗೊನೆ ಅಂದರೆ ಒಂದು ಒಂಬಾಳೆಯ ಸುಳಿ ಹೊಡೆದಿದೆ, ಅದಕ್ಕೆ ಭಕ್ತಿಯಿಂದ ಎಡೆಯನ್ನು ಹಾಕಿ ಎಲೆ ಅಡಿಕೆ ಹೂವು ಬಾಳೆಹಣ್ಣು ಇಟ್ಬಿಟ್ಟು ಅದಕ್ಕೆ ಏನೇ ನಮ್ಮ ಪೂಜೆ ಸಾಮಾನು ನೋಡಿ ಸ್ನೇಹಿತರೆ, ಒಂದು ಚೌಲಿ ಪೀಸನ್ನು ತಂದು ಸುತ್ತಿ ಕೆಲವರು ಅದ್ಭುತವಾಗಿ ಇನ್ನೂ ಅದ್ಧೂರಿಯಾಗಿ ಮಾಡ್ತಾರೆ, ಕೆಲವರು ಇನ್ನೊಂಥರ ಸಿಂಪಲಾಗೂ ಮಾಡ್ತಾರೆ. ಇದು ನಮ್ಮ ಕಡೆ ಹಳ್ಳಿ ಕಡೆಗೆ ಜಮೀನಿನಲ್ಲಿ ತೆಂಗಿನ ಗಿಡನೋ ಇಲ್ಲ ಅಡಿಕೆ ಗಿಡನೋ ಯಾವುದಾದ್ರೂ ಒಂಬಳೆ ಹೊಡೆದ್ರೆ ಈ ಥರ ಮಾಡುವುದು ಸಂಪ್ರದಾಯ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮ್ಮ ಜಮೀನಿನಲ್ಲಿ, ನಮ್ಮ ಅಣ್ಣನ ಜಮೀನಿನಲ್ಲಿ ಅಡಿಕೆ ಗಿಡ ಒಂಬಳೆ ಹೊಡೆದ ಕಾರಣ ನಾವು ಮನೆಯವರೆಲ್ಲ ಬಂದು ಒಂದು 5 ಜನ ಮುತ್ತೈದರು ಎಡೆ ಹಾಕಿ ಪೂಜೆ ಮಾಡುತ್ತಿರುವಂಥ ಕ್ಷಣಗಳು ಸ್ನೇಹಿತರೆ. ಎಲ್ಲರೂ ಸಹ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಕಾಳನ್ನು ಇಟ್ಟು ಅವರ ಮುಡಿಗೆ ಹೂವು ಮುಡ್ಕೊಂಡು ಪ್ರತಿಯೊಬ್ಬರು 5 ಜನನೂ ಸಹ ಅಡಿಕೆ ಒಂಬಳೆ ಗೊನೆ ಹೊಡೆದಿರುವುದಕ್ಕೆ ಗಿಡಕ್ಕೆ ಭಕ್ತಿಯಿಂದ ನಮ್ಮ ರೈತರು ಬೆಳೆದಂಥ ಒಂದು ಶ್ರಮಿಸಿದಂಥ ಈ ಭೂಮಿ ತಾಯಿಗೆ ಒಂದು ಫಲ ಕೊಟ್ಟಿದೆ ಅಡಿಕೆ ಗಿಡ. ಇದು ಹೀಗೆ ಎಲ್ಲವೂ ಚೆನ್ನಾಗಿ ಒಂಬಳೆ ಒಡೆದು ಈ ನಮ್ಮ ಕುಟುಂಬಕ್ಕೆ ಸಾಕುವಂಥ ಒಂದು ಶಕ್ತಿ ಸ್ಫೂರ್ತಿ ಆಗಬೇಕು ಈ ಅಡಿಕೆ ಗಿಡಗಳು ಅಂತ ಅಂದ್ಬಿಟ್ಟು ಭಕ್ತಿಯಿಂದ 5 ಜನನೂ ಸಹ ಪೂಜೆ ಮಾಡ್ತಾಯಿದ್ದಾರೆ. ನೋಡಿ ಸ್ನೇಹಿತರೆ, ನಿಮ್ಮ ಕಡೆನೂ ಸಹ ಎಲ್ಲ ಕಡೆನೂ ಇದೇ ಥರನೇ ಮಾಡುವುದಾದರೆ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ರೈತರ ಒಂದು ಶ್ರಮಕ್ಕೆ ಒಂದು ಪ್ರತೀಕಾರವಾಗಿ ಒಂದು ಫಲದ ಒಂದು ಅಡಿಕೆ ಗಿಡದ ಒಂದು ಹೊಂಬಾಳೆ ಹೊಡೆದಿರೋದಕ್ಕೆ ಭಕ್ತಿಯಿಂದ ಪೂಜೆ ಮಾಡ್ತಿರುವವರಂತಗೂ ಸಹ ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಯಾಕಂದರೆ ಇವತ್ತು ರೈತರು ಅಡಿಕೆ ಗಿಡ ಇಟ್ಟು ಅದಕ್ಕೆ ಮಣ್ಣು ಹೊಡೆದು ಸುತ್ತ ರೋಟ್ ಹೊಡೆದು ಮಣ್ಣು ಹೊಡೆಸಿ ಅದಕ್ಕೆ ಗೊಬ್ಬರ ಔಷಧಿ ಎಲ್ಲ ಸಿಂಪಡಿಸಿ ಎಷ್ಟೊಂದು ಕಷ್ಟಪಟ್ಟು ಅಡಿಕೆ ಗಿಡನ 3ರಿಂದ 4 ವರ್ಷ 5 ವರ್ಷ ತನಕ ಸಾಕ್ತಾರೆ. ಇದು ಈ 3 ವರ್ಷ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಆಲ್ರೆಡಿ 3 ವರ್ಷ, ಇನ್ನೂ 2 ವರ್ಷ ಬೆಳಿಬೇಕು. ಆದರೆ ಪಶ್ಚಿಮೆಯಿಂದ ಬಂದಿರೋದ್ರಿಂದ ಒಂದು ಈಶಾನ್ಯ ಮೂಲೆಯಲ್ಲಿ ನೋಡಿ ಸ್ನೇಹಿತರೆ, ಒಂಬಳೆ ಹೊಡೆದಿದೆ ನೋಡಿ. ಭಕ್ತಿಯಿಂದ 5 ಎಡೆ ಹಾಕಿ ಅದಕ್ಕೆ ಚೌಲಿ ಪೀಸನ್ನು ಸುತ್ತಿ ಎಲೆ ಅಡಿಕೆ ಹೂವು ಬಾಳೆಹಣ್ಣನ್ನು ಇಟ್ಟು ಭಕ್ತಿಯಿಂದ ಆ ಅಡಿಕೆ ಗಿಡಕ್ಕೆ ಪೂಜೆ ಮಾಡ್ತಾ ಇರುವಂತಹ ಒಂದು ಕ್ಷಣಗಳು.
ಅಡಿಕೆ ಗಿಡಕ್ಕೆ ಪೂಜೆ ಮಾಡಬೇಕಂದ್ರೆ ಸಿಹಿ ಅಡುಗೆನೂ ಮಾಡ್ತಾರೆ ಸ್ನೇಹಿತರೆ. ಕೆಲವರು ಒಬ್ಬಟ್ಟು ಊಟ ಮಾಡ್ತಾರೆ. ನಮ್ಮ ಕಡೆಗೆ ನಾವು ಅರ್ಜೆಂಟಿಗೆ ಮೊನ್ನೆ ಬೇರೆ ಹಬ್ಬ ಇರೋದ್ರಿಂದ ನಮ್ಮೂರಲ್ಲಿ ಜಾತ್ರೆ ಆಗಿತ್ತು. ಅದೇ ಜಾತ್ರೆಗೂ ಸಹ ಎಲ್ಲ ಮಾಡಿದ್ದೀವಿ. ಎಲ್ಲರೂ ಊಟ ಮಾಡಿದ್ದಾರೆ ಅಂತ ಅಂದ್ಕೊಂಡು ಒಂದು ಪಾಯಸ, ಖೀರು, ಅನ್ನ ಮಾಡಿದ್ರು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಭಕ್ತಿಯಿಂದ ಹೆಣ್ಮಗಳ ಕೈಯಲ್ಲಿ ಇವತ್ತು ಪೂಜೆ ಮಾಡಿಸಿ ಅವರ ಹೆಣ್ಮಗಳ ಕಡೆಯಿಂದ ಎಲ್ಲ ಇದನ್ನು ಕೊಟ್ಬಿಟ್ಟು ಮಡ್ಲಿಗೆ ಮಡ್ಲು ತುಂಬಿಟ್ಟು ಬನ್ನಿ ಎಲ್ಲ ಊಟ ಮಾಡೋಣ ಅಂತ ಅಂತ ಕರೆದ್ರು ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಾವೆಲ್ಲ ಕೂತ್ಕೊಂಡು ಒಂಚೂರು ಖೀರು, ಒಂಚೂರು ಅನ್ನ ಎಲ್ಲ ಬಿಟ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನೀವು ಸ್ನೇಹಿತರೆ ಬಂದು ಊಟ ಮಾಡಿ, ಹಾಗೆ ಈ ಫಸಲು ಚೆನ್ನಾಗಿ ಬಿಡಲಿ ಎಂದು ಶುಭ ಹಾರೈಸ್ರಿ. ಯಾಕಂದರೆ ನಾವು ರೈತರ ಮಕ್ಕಳು, ನೀವು ರೈತರ ಮಕ್ಕಳಾಗಿ ಶ್ರಮ ಗೊತ್ತಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಹುಡುಗ ಕೊಟ್ಟ ರಾಜಣ್ಣ.